ಆ ಪ್ರಶ್ನೆಯಿಂದ ನೀವು ಅತ್ತರೆ, ಇಡೀ ಜೀವವ್ಯವಸ್ಥೆ ಕಿರುಚಿದರೆ, ಪ್ರಶ್ನೆಯನ್ನ ವ್ಯಕ್ತಪಡಿಸಲಾಗದೆ ಕಣ್ಣೀರು ಹರಿದರೆ, ಒಂದು ಕ್ಷಣದಲ್ಲಿ ಉತ್ತರಿಸ್ತೀನಿ. ಈಗ ಸುಮ್ಮನೆ ಕೇಳ್ತಿದ್ದೀರಿ ಪರಮಸತ್ಯ ಅಂದ್ರೇನು ಅಂತ. ನಾನು ಪರಮಸತ್ಯ ಅಂದ್ರೆ ದೇವರು, ದೇವರು ಸ್ವರ್ಗದಲ್ಲಿದ್ದಾನೆ, ಸ್ವರ್ಗ ಅಸಂಬದ್ಧದಲ್ಲಿದೆ ಅಂದ್ರೆ ಅದು ನಿಮ್ಮನ್ನ ಎಲ್ಲಿಗೂ ಕೊಂಡೊಯ್ಯಲ್ಲ ಅಲ್ವಾ? ಅವರು ಈ ಕಥೆಗಳನ್ನೆಲ್ಲ ಹೇಳಿದ್ದಾರೆ ಅಲ್ವಾ? ಅಂಥ ಉತ್ತರಗಳು ಯಾಕೆ ಬಂದಿವೆ ಅಂದ್ರೆ ಜನರು ಪ್ರಶ್ನೆಯ ಆಳವನ್ನ ಅರ್ಥ ಮಾಡ್ಕೊಳ್ಳದೆ ಕೇಳ್ತಾರೆ. ಪ್ರಶ್ನೆನ ಆಳವಾಗಿಸಬೇಕು, ಅದು ನಿಮ್ಮನ್ನ ಕೊಲ್ಲಬೇಕು, ಅದಿಲ್ಲದೆ ಬದುಕೋಕಾಗ್ಬಾರ್ದು. ಪ್ರಶ್ನೆ ನಿಮ್ಮನ್ನ ಯಾವ ಮಟ್ಟಿಗೆ ಹಿಂಸಿಸ್ಬೇಕು ಅಂದ್ರೆ ತಿನ್ನೋಕೆ ಮಲ್ಗೋಕೆ ಆಗ್ಬಾರ್ದು. ನಿಮ್ಗೆ ಗೊತ್ತಾಗ್ಲೇಬೇಕು. ಆ ಥರದ ಹಾತೊರೆತ ಬಂದಾಗ ಒಂದೇ ಕ್ಷಣದಲ್ಲಿ ಉತ್ತರವನ್ನ ಮಾಡಬಹುದು. ಹೇಳೋದಲ್ಲ, ಅದನ್ನ ಮಾಡಬಹುದು.